ಎಲ್ರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಾವು ಮೈಗ್ರೇನ್ನ ಪರಿಹಾರಗಳ ಬಗ್ಗೆ ನೋಡೋಣ. ಬಹು ಬಹಳವಾಗಿ ಜನರು ತಲೆನೋವು ಬಂದ ತಕ್ಷಣ ಮುಖ್ಯವಾಗಿ ಹೋಗುವಂತಹದ್ದು ಮೆಡಿಕಲ್ ಸ್ಟೋರಿಗೆ. ಮೆಡಿಕಲ್ ಸ್ಟೋರಿಗೆ ಹೋಗಿ ಅಲ್ಲಿಂದ ನೋವು ನಿವಾರಕ ಔಷಧಗಳನ್ನು ತೆಗೆದುಕೊಳ್ಳುವುದು. ಅದು ತೆಗೆದ ತಕ್ಷಣ ನಮಗೆ ತಲೆನೋವು ಕಡಿಮೆ ಆಗ್ತದೆ. ಆ ಹೊತ್ತಿಗೆ ನಾವು ಅದನ್ನು ಮರೆತು ಬಿಡ್ತೇವೆ. ಪುನಃ ನಮಗೆ ತಲೆನೋವು ಬಂದ ತಕ್ಷಣ ವಾಪಸ್ ನಾವು ಹೋಗಿ ಮೆಡಿಕಲ್ ಶಾಪಿಂದ ತಲೆನೋವಿನ ಮಾತ್ರೆಗಳನ್ನು ತೆಗೆದುಕೊಂಡು ಬರ್ತೇವೆ. ಇದೇ ಪರಿಹಾರವ? ಖಂಡಿತವಾಗಿಯೂ ಅಲ್ಲ. ಈ ರೀತಿ ಮಾಡುವುದು ಕೂಡ ಬಹಳ ಹಾನಿಕಾರಕವಾದಂತಹದ್ದು. ಮುಖ್ಯವಾಗಿ ಈ ನೋವು ನಿವಾರಕ ಮಾತ್ರೆಗಳನ್ನು ಬಹಳಷ್ಟು ದಿನಗಳ ಸಮಯದವರೆಗೆ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳದೆ ತೆಗೆದುಕೊ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಅದರಿಂದ ಅಪಾಯವೇ ಜಾಸ್ತಿ. ಕಿಡ್ನಿ ವೈಫಲ್ಯ ಮೊದಲಾದ ಮೊದಲಾದಂತಹ ರೋಗಗಳಿಗೆ ತುತ್ತಾಗಬಹುದು. ಆದ ಕಾರಣ ಖಂಡ್ ದಯವಿಟ್ಟು ಅದನ್ನು ಮಾಡಬೇಡಿ. ಅದರ ಬದಲಾಗಿ ಈ Migraine ಸಮಸ್ಯೆ ಪದೇ ಪದೇ ಕಾಡುವಂತಹ ಈ ತಲೆನೋವಿಗೆ ಏನನ್ನು ನಾವು ಮಾಡಿಕೊಳ್ಳಬಹುದು, ನಮ್ಮ ಆಹಾರದಲ್ಲಿ ಹಾಗೂ ನಮ್ಮ ರುಟೀನ್ನಲ್ಲಿ ಯಾವೆಲ್ಲ ಚೇಂಜಸನ್ನು ತೆಗೆದುಕೊಂಡು ಬಂದರೆ ನಾವು ಇದನ್ನು ಕಮ್ಮಿ ಮಾಡ್ಬೋದು ಎಂಬುದಾಗಿ ನೋಡೋಣ. ಮುಖ್ಯವಾಗಿ ಆಯುರ್ವೇದದ ಪ್ರಕಾರ ಈ ಮೈಗ್ರೇನ್ನ ಚಿಕಿತ್ಸೆ ಇದು ಕೇವಲ ತಲೆನೋವಿಗೆ ನಾವು ಔಷಧಿಗಳನ್ನು ಕೊಡುವುದಲ್ಲ. ಅದರ ಬದಲಾಗಿ ನೀವು ಗಮನಿಸಿರ್ಬೋದು, ಮೈಗ್ರೇನ್ನಲ್ಲಿ ಕೆಲವೊಂದು ಲಕ್ಷಣಗಳಿರ್ತವೆ. ಮೈಗ್ರೇನ್ನಿಂದ ಬಳಲ್ತಾ ಇರುವವರು ಮುಖ್ಯವಾಗಿ ಹೊಟ್ಟೆಯ ಸಮಸ್ಯೆಯಿಂದ ಜಾಸ್ತಿಯಾಗಿ ಬಳಲ್ತಾ ಇರ್ತಾರೆ. ಅದರಲ್ಲಿ ಹೆಚ್ಚಿನವರಿಗೆ ಒಂದು ಅಜೀರ್ಣದ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಅದೇ ರೀತಿಯಲ್ಲಿ ಮಲಬದ್ಧತೆ ಇದು ಕಂಡು ಬರ್ತದೆ. ಈ ಮಲಬದ್ಧತೆಗೆ ಚಿಕಿತ್ಸೆ ನೀಡಿದರೆ ಈ ಅವರಿಗೆ ತಲೆನೋವು ಕೂಡ ಕಡಿಮೆ ಆಗುವಂತಹ ಆಗುವಂತಹದ್ದು ನಮಗೆ ಬಹಳಷ್ಟು ಜನರಲ್ಲಿ ಕಂಡು ಬರ್ತದೆ. ಆದ ಕಾರಣ ಹೊಟ್ಟೆಗೆ ನೀಡುವಂತಹ ಕೆಲವೊಂದು ಔಷಧಿಗಳು, ಅದೇ ರೀತಿ ಶೋಧನ, ಪ್ರತಿನಿತ್ಯ ಕೂಡ ಅವರು ಮಲವಿಸರ್ಜನೆ ಮಾಡಿದರೆ ಆ ದೇಹದಲ್ಲಿ ಈ ಉತ್ಪತ್ತಿಯಾಗುವಂತಹ ಈ ಮಲ ಸರಿಯಾಗಿ ಹೊರಗಡೆ ಹೋದರೆ ದೇಹದಲ್ಲಿ ಈ ಟಾಕ್ಸಿನ್ಸ್ಗಳು ಯಾವುದೂ ಇರುವುದಿಲ್ಲ. ಈ ಟಾಕ್ಸಿನ್ಸ್ಗಳು ಉಳಿದುಕೊಂಡ್ರೆ ನಮ್ಮ ದೇಹದಲ್ಲಿ ಅದರಿಂದಾಗಿ ತಲೆನೋವು ಬರುವಂತಹ ಚಾನ್ಸಸ್ ಬಹಳ ಜಾಸ್ತಿ ಇದೆ. ಆದ ಕಾರಣ ಮಲಬದ್ಧತೆಯಿಂದ ಹೊರಗಡೆ ಬರುವುದು ಮಲಬದ್ಧತೆಯ ಚಿಕಿತ್ಸೆ. ಈ ಈ ವಿಷಯವನ್ನು ನಾವು ಈ ಮೊದಲೇ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಹಾಕಿದ್ದೇವೆ, ಅದನ್ನು ನೀವು ನೋಡಬಹುದು. ಮಲಬದ್ಧತೆಗೆ ಯಾವ ರೀತಿ ನಾವು ಮಲಬದ್ಧತೆಯಿಂದ ಹೊರಗಡೆ ಬರ್ಬೋದು ಅಂತ ಆ ಅಲ್ಲಿ ಹೇಳಿರುವ ಕೆಲವೊಂದು ಅಂಶಗಳನ್ನು ಅಳವಡಿಸಿಕೊಂಡರೂ ಆಗಬಹುದು. ಅದರಿಂದಾಗಿ ನಮ್ಮ ಈ ತಲೆನೋವು ಕಡಿಮೆ ಆಗ್ತದೆ. ಎರಡನೇದು, ನೀವು ಒಬ್ಸರ್ವ್ ಮಾಡಿರಬಹುದು, ತಲೆನೋವು ಬರುವ ಬಂದಾಗ, Migraine ಬಂದಾಗ ಕೆಲವರಿಗೆ ವಾಂತಿ ಬರುವಂಥದ್ದು. ಈ ವಾಂತಿ ಬರುವಂತಹ ತಲೆನೋವು ಕೂಡ ಅಜೀರ್ಣದ ಸಮಸ್ಯೆಯಿಂದಾಗಿ ಬರ್ತದೆ. ಅಂತಹ ಸಮ ಸಂದರ್ಭಗಳಲ್ಲಿ ನಾವು ಮುಖ್ಯವಾಗಿ ಒಂದು ಶೋಧನ ಚಿಕಿತ್ಸೆ, ಅದೇ ರೀತಿ ಈ ಅಜೀರ್ಣದ ಚಿಕಿತ್ಸೆ ಅಥವಾ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕಮ್ಮಿ ಮಾಡುವಂತಹ ಔಷಧಗಳನ್ನು ನಾವು ಹೇಳ್ತೇವೆ. ಮುಖ್ಯವಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಉಪ್ಪು, ಖಾರ, ಹುಳಿ ಇದನ್ನು ತೆಗೆದುಕೊಳ್ಬಾರ್ದು ಜಾಸ್ತಿಯಾಗಿ. ಯಾಕೆಂತ ಹೇಳಿದರೆ ಇದರಿಂದ ಪಿತ್ತ ವರ್ಧನೆಯಾಗಿ ಅವರಿಗೆ ತಲೆ Migraine ಬರೋದು ಅಥವಾ ಈ ವಾಂತಿ ಬರುವಂತಹದ್ದು ಜಾಸ್ತಿ ಆಗ್ತದೆ. ಅದೇ ರೀತಿ ಎಣ್ಣೆಯಲ್ಲಿ ಕರಿದ ತಿಂಡಿಗಳು ಇದನ್ನು ಕೂಡ ಅವರು ಸಾಧ್ಯವಾದಷ್ಟು ಕಮ್ಮಿ ಮಾಡಬೇಕು, ಬಿಡಬೇಕು, ಬಿಟ್ಟರೆ ಉತ್ತಮ. ಅದರ ಜೊತೆಯಲ್ಲಿಯೇ ನೆಲಗಡಲೆ, ಗೋಡಂಬಿ ಮೊದಲಾದ ಪಿತ್ತವನ್ನು ಜಾಸ್ತಿ ಮಾಡುವಂತಹ ಆಹಾರ ಕ್ರಮಗಳಿಂದ ಕೂಡ ದೂರ ಇರಬೇಕು. ಮತ್ತು ಈ ಮೈಗ್ರೇನ್ ಬಂದವರು ಬಿಸಿಲಿಗೆ ಹೋದರೆ ಕೆಲವರಿಗೆ ಮೈಗ್ರೇನ್ ತುಂಬ ಜಾಸ್ತಿ ಆಗ್ತದೆ. ಅಂಥವರು ಆದಷ್ಟು ಬಿಸಿಲಿಗೆ ಹೋಗುವಾಗ ಛತ್ರಿಯ ಉಪಯೋಗವನ್ನು ಮಾಡ್ಬೋದು ಅಥವಾ ಸನ್ ಗ್ಲಾಸಸನ್ನು ಉಪಯೋಗವನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಆ ಮೈಗ್ರೇನ್ನ ಎಫೆಕ್ಟನ್ನು ಕೂಡ ಕಮ್ಮಿ ಮಾಡಬಹುದು. ಆಯುರ್ವೇದದ ಪ್ರಕಾರ ಇದಕ್ಕೆ ಕೆಲವೊಂದು ಚಿಕಿತ್ಸೆಗಳನ್ನು ಹೇಳಿದ್ದಾರೆ. ಮುಖ್ಯವಾಗಿ ಹೊಟ್ಟೆಗೆ ನೀಡುವಂತಹ ಔಷಧ ಶೋಧನ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಅದೇ ರೀತಿ ಶಮನ ಔಷಧಗಳನ್ನು ಕೂಡ ಹೇಳಿದ್ದಾರೆ. ಶೋಧನ ಅಂತ ಹೇಳಿದರೆ ಪಂಚಕರ್ಮಗಳಲ್ಲಿ ದೇಹ ನಿತ್ಯವಾಗಿ ಶುದ್ಧಿ, ನಿತ್ಯ ಶುದ್ಧಿಯನ್ನು ಮಾಡುವಂತಹ ಕೆಲವೊಂದು ಔಷಧಿಗಳನ್ನು ಹೇಳಿದ್ದಾರೆ. ಅದೇ ರೀತಿ ನಸ್ಯ ಚಿಕಿತ್ಸೆಯನ್ನು ಹೇಳಿದ್ದಾರೆ, ಕೆಲವೊಂದು ಲೇಪಗಳನ್ನು ಹೇಳಿದ್ದಾರೆ. ಇದೆಲ್ಲ ಈ ಎಲ್ಲ ಔಷಧಗಳನ್ನು ಪ್ರತಿಯೊಬ್ಬ ರೋಗಿಯನ್ನು ಪರೀಕ್ಷಿಸಿ ಅದರ ನಂತರ ಕೊಡಲಾಗ್ತದೆ. ಖಂಡಿತವಾಗಿಯೂ ಈ ಚಿಕಿತ್ಸೆಗಳಿಂದ ಉತ್ತಮವಾದ ಫಲಿತಾಂಶವನ್ನು ಮೈಗ್ರೇನ್ನಲ್ಲಿ ಕಾಣಬಹುದು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.